ಬಾಳೆ ಬೇಡ ಬೇರೆ ಏನಾದರೂ ಸಿ ಫ್ರಾಂಕ್ಲಿ ಸ್ಪೀಕಿಂಗ್ ಐ ಥಿಂಕ್ ಇಸ್ ಜಸ್ಟ್ ಅ ಮೂಡ್ ಆ ಮೂಡ್ ಅಷ್ಟೇ ಯಾವ ತರ ಆಗ್ಬೇಕು ಒಂದೊಂದು ವರ್ಕಿಂಗ್ ಆನ್ ಇಟ್ ಬಿಕಾಸ್ ನನಗೆ ಪರ್ಸ್ನಲಿ ಐ ಟೇಕ್ ಅ ಲಾರ್ಡ್ ಆಫ್ ಜಾಯ್ ಲಾರ್ಡ್ ಆಫ್ ಜಾಯ್ ಇನ್ ದ ಕಾಸ್ಟ್ಯೂಮ್ಸ್ ಬಿಕಾಸ್ ಸಮ್ ಹೌ ಫೀಲ್ ಅದೊಂದು ಒಂದು ಇವ್ರು ಹೇಳ್ತಾ ಇದ್ರೆ ಈಗ ಅವರು ಎಲ್ ಒಬ್ಂಗ್ ಪ್ಲಾನ್ ಮಾಡಿದಾಗಲೇ ಹಾಗೆ ಅಂತ ಸೇ ಅದು ಇದೆಲ್ಲ ನನಗೆ ಗೊತ್ತಿರಲಿಲ್ಲ ಫಸ್ಟಿಗೆ ಸೊ ಐ ವಾಸ್ ಲೈಕ್ ಡ್ರೆಸ್ಸಿಂಗ್ ಅಪ್ ಆ್ಯಂಡ್ ಗೋಯಿಂಗ್ ಸೊ ಆಫ್ಟರ್ ಸಮ್ ಕಪಲ್ ಆಫ್ ಸೀಸನ್ಸ್ ಐ ಸ್ಟಾರ್ಟೆಡ್ ರಿಯಲೈಸಿಂಗ್ ಓ ಇದೆಲ್ಲ ಹೋಗುತ್ತಾ ಇಲ್ಲಿ ಈ ಥರ ಎಲ್ಲ ನೋಡ್ತಾರೆ ಜನ ಅಂದ್ಬಿಟ್ಟು ಅಂತ ದಟ್ಸ್ ವೆನ್ ಆ್ಯಕ್ಚುಲಿ ನೀವು ನೀವು ಆ್ಯಕ್ಚುಲಿ ಅಬ್ಸರ್ವ್ ಮಾಡಿ ಐ ಥಿಂಕ್ ಸಮ್ ಸಿಕ್ಸ್ ಟು ಸೆವೆನ್ ಸೀಸನ್ ತನಕ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ ಕಾಸ್ಟ್ಯೂಮ್ ಬಗ್ಗೆ ಕೋಟು ಅದು ಇದು ಹೋಗ್ತದೆ ದೆನ್ ವಿ ಸ್ಟಾರ್ಟೆಡ್ ಗೆಟ್ ಮೇಕಿಂಗ್ ಲೈಕ್ ಒನ್ ಸಿಗ್ನೇಚರ್ ಈ ಸೀಸನ್ ಹೀಗಿರಲಿ ಆ ಸೀಸನ್ ಹಾಗಿರಲಿ ಅಂತ ಆ್ಯಂಡ್ ಇಫ್ ಯು ರಿಯಲೈಸ್ ದೋಸ್ ಕಾಸ್ಟ್ಯೂಮ್ಸ್ ನಾನು ಮತ್ತೆ ರಿಪೀಟು ಮಾಡಿಲ್ಲ ಸೊ ವಿ ಜಸ್ಟ್ ಗೋಸ್ ಆನ್ ಲೈಕ್ ದಟ್ ಸೊ ದಿಸ್ ಟೈಮ್ ಆಲ್ರೆಡಿ ಬಿಗ್ ಬಾಸ್ ಮಾಡ್ತಾ ಇದ್ದೀವಿ ಅಂತ ಗೊತ್ತಾದ ತಕ್ಷಣ ಮೈ ಎಂಟೈರ್ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ಇಸ್ ಆಲ್ರೆಡಿ ಸ್ಟಾರ್ಟೆಡ್ ವರ್ಕಿಂಗ್ ಬಿಕಾಸ್ ಅದೊಂಥರ ಅದೊಂದು ಸಂಬಂಧ ನಮ್ಮದು ಸಿಕ್ಕಾಪಟ್ಟೆ ಜಗಳ ನಡೆಯುತ್ತೆ ಅಲ್ಲಿ ನನಗೆ ಅದು ಸರಿ ಇಲ್ಲ ಐಸ್ ಯಾಕಂದರೆ ತುಂಬ ನಿಂತ್ಕೊಬೇಕು ಆ ಕಾಸ್ಟ್ಯೂಮ್ ಕಂಫರ್ಟಬಲ್ ಆಗಬೇಕು ಕೆಲವು ಟೈಮ್ ಶೆಕೆ ಕೆಲವು ಟೈಮ್ ಓವರ್ ಕೋಲ್ಡು ಅದು ಸ್ಟೇಜು ಗೋ ತ್ರೂ ಸಮೀಪಲ್ ಲವ್ ಇಟ್ತೀರಾ ಒಳ್ಳೆ ದುಡ್ಡು ಸಂಭಾವನೆ ಹಿಡ್ಕಂಡೆ ಇಷ್ಟು ಮಾತುಕತೆ ನಡೀತಾ ಇದೆ ಈಗ ಅದರಿಂದ ಮಾಡ್ತಾರೆ ಅಂತ ಬಂದ್ಬಿಡುತ್ತೆ ಸರ್ ಆ್ಯಕ್ಚುಲಿ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ಅದು ನಾವೇನು ಮಾಡ್ತೀವಿ ತುಂಬ ಫ್ಯಾನ್ಸ್ಗಳಿಗೆ ಅಲ್ಲೇ ಕಂಟೆಸ್ಟೆಂಟ್ಸ್ಗಳಿಗೆ ತುಂಬ ಹಂಚ್ಬಿಡ್ತೀನಿ ನಾನು ಆ್ಯಕ್ಚುಲಿ ನಾನು ಕೊಟ್ಬಿಡ್ತೀನಿ ನಾನು ಮ್ಯಾಕ್ಸಿಮಮ್ ಇನ್ನೊಂದು ಏನು ಮಾಡಿರ್ತೀನಿ ಒಳ್ಳೊಳ್ಳೆ ಜಾಕೆಟ್ಸ್ ಏನಿರ್ತವೆ ಅದನ್ನೆಲ್ಲ ಸ್ಟೋರ್ ಮಾಡಿರ್ತೀನಿ ಅಲ್ಲಲ್ಲೇ ಹೊಸೊಬ್ಬರು ನಮ್ಮ ಮನೆಗೆ ಬಂದಾಗ ಅಥವಾ ಯಾರೊಬ್ಬರು ತುಂಬ ಪ್ರೀತಿಯಿಂದ ನಮ್ಮ ಮನೆಗೆ ಬಂದಾಗ ಅದನ್ನು ಹಾಕಿ ಕಳಿಸ್ಬಿಡ್ತೀನಿ ನಾನು ಅವರಿಗೆ ಸಿ ಇಟ್ ಇಸ್ ನಾಟ್ ದಟ್ ಐ ಐ ಥಿಂಕ್ ದಟ್ ಇಟ್ಸ್ ಎ ಸಮ್ ಬಿಗ್ ಡೀಲ್ ಬಟ್ ಐ ಜಸ್ಟ್ ಫೀಲ್ ತುಂಬ ಇಷ್ಟಪಡ್ತಾರೆ ಅದೂ ಕೊಟ್ಟಿದ್ದೀನಿ I don't know, uh, just I give it off. Okay. So, what will I do with that anyway? Just <laughs> After reduction, you get some amount. Yes, definitely there has to be some reduction. So, is it okay for you to let us know like, what is the winner take home amount like? The money that is uh, given out as the price, it's not working. No no the commitment to what we are paying the contestant absolutely stands there are rules of the government and that that applies that's it yeah, that, there that's is what, nothing else. that's what so not if not so the exact amount like if if you can let us know like this is what he gets like minimum you mean the tax what is the tax not not a tax like prize money is 50 lakhs so after some deduction if you can quote some there approximate there's no deduction there's only tax but there are a lot of the time. Yeah, we have uh, rumors like yes. uh, uh, every season no, no, it is rumor it is what no you no just but, said. but still we have some contestants saying it on live saying yes no, uh, no, no, we no. will not quote the exact price yes there are some deductions so if it is okay you can let us know like what is the amount a winner takes home no no nothing that uh, uh, is deducted it is the amount and then there are the Th that's what deductions. that's what my question is There's, definitely there are some deduction so, to clarify that, uh, why I'm asking is this because uh, there are some contestant winner contestants who have come out and saying, yes, uh, there are some deduction and coming. We will not quote the exact price. So, is it today because as a uh, press meet, can you quote, yes, minimum, or this is the amount they take no, home no, after deduction? No, no, the, the amount is depending on the tax slab. That's about it. So Nothing the else. 50 lakhs. Yeah, well, 50 lakhs. lakhs. We pay Almost out 50 lakhs. Oh. The amount we pay out is 50 lakhs. F 50 lakhs. Okay, and is that paid in one shot or you take some? Uh, uh, ಅದು ಇನ್ನೊಬ್ಬರು ಕಡೆಯಿಂದ ಸ್ಪಾನ್ಸರ್ ಆಗಿ ಬರೋ ದುಡ್ಡು ಅವ್ರಿಂದ ಡೈರೆಕ್ಟ್ ಆಗಿ ಹೊರ್ಟ್ ಹೋಗುತ್ತೆ ಏನ್ ತಪ್ಪೇನಿಲ್ಲ ಅಣ್ಣ ಇದು ಯಾಕಂದ್ರೆ ಆಚೆ ಏನಾಗಿದೆ ಗೊತ್ತಾ ನಾನು ಹೇಳೋದ್ ಕೇಳಿ ನೀವು ಹೇಳೋದು ಕರೆಕ್ಟು ಅವ್ರು ಹೇಳೋದು ಕರೆಕ್ಟು ನಾನೇನು ಹೇಳ್ತಾ ಇದ್ದೀನಿ ಯಾರು ತುಂಬಾ ಜನ ಹೇಳಿದ್ರು ಒಂದೇ ನೀವು ಹೆಸರು ಹೇಳಿ ನಾವು ಇಲ್ಲೇ ದೂರವಾಣಿ ಕರೆ ಮಾಡೋಣ ಇಲ್ಲ ಕರೀರಿ ಕಾಯೋಣ ಯಾಕಂದ್ರೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂದ್ರೆ ಇದುವರೆಗೂ ಹನ್ನೊಂದು ಸೀಸನ್ ಅಲ್ಲಿ ಎಷ್ಟು ಕಂಟೆಸ್ಟೆಂಟ್ಸ್ ಬಂದಿದ್ದಾರೆ ನಿಮ್ಮ ಪ್ರಕಾರ ಟೋಟಲ್ ಲೈಕ್ ನಿಮ್ಮ ತಪ್ಪು ಅಂತ ಹೇಳ್ತಾ ಇಲ್ಲ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಇವಾಗ ಎಷ್ಟು ಕಂಟೆಸ್ಟೆಂಟ್ಸ್ ಬಂದಿರಬಹುದು ಅರ್ಥ ಮಾಡ್ಕೊಳ್ಳಿ ಲಕ್ಷ ಅನ್ನೋದೇನಿದೆ ಇಟ್ ಈಸ್ ಅ ವೆರಿ ಕ್ಲಿಯರ್ ಕಟ್ ಆಡಿಟೆಡ್ ಅಮೌಂಟ್ ಅಂಡ್ ವಿಚ್ ಇಸ್ ಕಮಿಂಗ್ ಫ್ರಮ್ ಸ್ಪಾನ್ಸರ್ ಡಿರೆಕ್ಟ್ ಅಲ್ಲಿ ಕಟ್ ಆಗೇ ಆಗುತ್ತೆ ಯಾವುದು ಟ್ಯಾಕ್ಸಸ್ ಅದು ಬಿಟ್ಟರೆ ನಮಗೆ ಅದ್ರ ಮೇಲೆ ಅಧಿಕಾರನೇ ಇಲ್ಲ ಯಾಕಂದ್ರೆ ಅದು ಒಬ್ಬರಿಂದ ಇನ್ನೊಬ್ಬರಿಗೆ ಹೋಗ್ತಾ ಇರೋದು ಕರೆಕ್ಟ್ ಅದು ಬಿಟ್ಬಿಟ್ಟು ದರ್ ಆರ್ ಲಾಟ್ ಆಫ್ ಅದರ್ ಫೆಸಿಲಿಟೀಸ್ ಸ್ಪಾನ್ಸರ್ಸ್ ಇನ್ನಷ್ಟು ತೊಗೊಂಡು ಅವರು ಸೊ ಅದು ಡೋಂಟ್ ಗೋ ಬೈ ದ್ಯಾಟ್ ಬಟ್ ಬಹುಶಃ ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ನಿಮ್ಮ ಸ್ನೇಹಿತರು ಆ ಥರ ಬಂದು ಹಿಂಗೆ ಆಗಿದೆ ಅಂದಲ್ಲಿ ಒಂದು ಹೆಸರು ನೋಟ್ ಮಾಡಿಕೊಂಡು ನಂಬರ್ ತಗೊಂಡು ಕೊಟ್ಟರೆ ಬೇಕಾದ್ರೆ ಇನ್ನೊಂದು ಪ್ರೆಸ್ ಮೀಟಿಂಗ್ ಮಾಡೋಣ ಬ್ಲ್ಯಾಕು ವೈಟು ಬಂದುಬಿಡ್ಲಿ ಹೊರಗಡೆ ಶಾರದಾ ಮೇಡಮ್ ಮೈಕ್ ಪಾಸ್ ಮಾಡಿ ಸರ್ ಪ್ರಶಾಂತ್ ಸರ್ಗೆ ನನ್ನೊಂದು ಪ್ರಶ್ನೆ ನನ್ನ ಹೆಸರು ಶ್ರುತಿ ಅಂತ ಕರ್ನಾಟಕ ನ್ಯೂಸ್ ಅದು ಪ್ಲಾನಿಂಗ್ ನಡೀತಾ ಇದೆ ಸೊ ಅತಿ ಶೀಘ್ರದಲ್ಲಿ ಹೇಳ್ತಾರೆ ಯಾಕಂದ್ರೆ ಆ ಥೀಮ್ ಅರ್ಧಕ್ಕೆ ನಿಂತೋಯ್ತು ಯಾವುದೋ ಇಶ್ಯೂ ಬಂತು ಅಂತ ಹೇಳಿ ಸ್ವರ್ಗ ನರಕ ಇಲ್ಲ ಅದು ಥೀಮ್ ಅದು ನಾನು ಡಿಸಾಲ್ವ್ ಮಾಡಿದ್ದು ಅದು ಅದು ಏನು ನಿಲ್ಲಿಸಿದ್ದಲ್ಲ ಅದು ಕಾಸ್ಟ್ಯೂಮ್ ಸರ್ ಕಳೆದ ಸೀಸನ್ ಅಲ್ಲೂ ನಾವು ಚರ್ಚೆ ಮಾಡಿದ್ವಿ ಹೇಗಿರುತ್ತೆ ಅಂತೆಲ್ಲ ಈ ಸತಿ ಸರ್ ಕಾಸ್ಟ್ಯೂಮ್ ಹಿಂಗೆ ಹೆಂಗಿರುತ್ತೆ ಹೆಂಗ್ ಬೇಕು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ